ನಮಸ್ಕಾರ ವೀಕ್ಷಕರೇ, ನಮ್ಮ ಸುತ್ತ ವಾಹಿನಿಯ ಎಲ್ಲಾ ವೀಕ್ಷಕರಿಗೂ ಮತ್ತೊಮ್ಮೆ ನಮಸ್ಕಾರ ತಿಳಿಸ್ತಾ ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕು ವಿಧಾನಸಭಾ ಮತಕ್ಷೇತ್ರದಲ್ಲಿನ ಗೋಣಿಬೀಡು ಗ್ರಾಮದಲ್ಲೇ ಹುಟ್ಟು ಬೆಳೆದು ಇವರು ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳ ಮೂಲಕ ವೃತ್ತಿಯಲ್ಲಿ ವಕೀಲರಾಗಿ ಕಾರ್ಯವನ್ನ ನಿರ್ವಹಿಸುತ್ತಿರುವಂತಹ ಹಾಗೂ ಇದೇ ಒಂದು ಭದ್ರಾವತಿ ತಾಲೂಕಿನ ಜೆಡಿಎಸ್ ಪಕ್ಷದ ಮುಖಂಡರಾಗಿ ಕರ್ತವ್ಯವನ್ನ ನಿರ್ವಹಿಸುತ್ತಿರುವಂತಹ ಸನ್ಮಾನ್ಯ ಶ್ರೀ ಟಿ ಚಂದ್ರೇಗೌಡರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಬನ್ನಿ ಅವರೊಟ್ಟಿಗೆ ಮಾತಾಡೋಣ. ತಮ್ಮದೇ ಆದಂತಹ ಒಂದು ಸಣ್ಣದಾದ ಕಿರುಪರಿಚಯ ನಮ್ಮ ಒಂದು ವೀಕ್ಷಕರ ಮುಂದೆ ಹಂಚ್ಕೊಳ್ಳಿ ಸರ್.
ನಾವು ಗೋಣಿಬೀಡು ಗ್ರಾಮ, ಭದ್ರಾವತಿ ತಾಲೂಕು ಗೋಣಿಬೀಡು ಗ್ರಾಮದಲ್ಲಿ ಹುಟ್ಟಿ ಅಲ್ಲೇ ಪ್ರಾಥಮಿಕ ಶಿಕ್ಷಣ ಪಡೆದು, ಪ್ರೌಢ ಶಿಕ್ಷಣವನ್ನು ಬಿ ಆರ್ ಪ್ರಾಜೆಕ್ಟಲ್ಲಿ ಪಡೆದು, ನಂತರ ಪಿ ಯು ಸಿ ಹಾಗೂ ಬಿ ಎಸ್ ಸಿ ಪದವಿಯನ್ನು ಶಿವಮೊಗ್ಗ ಸಹ್ಯಾದ್ರಿ ವಿಜ್ಞಾನ ಕಾಲೇಜಿನಲ್ಲಿ ವ್ಯಾಸಂಗ ಮುಗಿಸಿ, ನಂತರದಲ್ಲಿ ಕಾನೂನು ಪದವಿಯನ್ನು ರಾಷ್ಟ್ರೀಯ ಕಾನೂನು ಕಾಲೇಜು ಶಿವಮೊಗ್ಗದಲ್ಲಿ ಮುಗಿಸಿ, ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಕಾನೂನು ಪದವಿ ಮುಗಿಸಿ ಒಂದು ವರ್ಷಗಳ ಕಾಲ ತರಬೇತಿ ಪಡೆದು ತೊಂಬತ್ತೆಂಟರಿಂದ ವಕೀಲನಾಗಿ ಶಿವಮೊಗ್ಗದಲ್ಲಿ ವಕೀಲವೃತ್ತಿ ಸೇವೆಯನ್ನು ಪ್ರಾರಂಭ ಮಾಡಿ, ನಂತರದಲ್ಲಿ ಭದ್ರಾವತಿ ಎರಡು ಸಾವಿರದ ಒಂದರಲ್ಲಿ ಭದ್ರಾವತಿಯಲ್ಲಿ ನನ್ನ ಸ್ವಂತ ವಕೀಲ ಕಚೇರಿಯನ್ನು ಮಾಡಿ ವಕೀಲವೃತ್ತಿಯನ್ನು ಸುಮಾರು ಇಪ್ಪತ್ತೇಳು ವರ್ಷಗಳ ಕಾಲ ವಕೀಲವೃತ್ತಿಯನ್ನು ಜನರಿಗೆ, ಬಡವರಿಗೆ, ದೀನ ದಲಿತರಿಗೆ, ಸಿವಿಲ್ ಮತ್ತು ಕ್ರಿಮಿನಲ್ ಎರಡೂ ಪ್ರಕರಣಗಳಲ್ಲೂ ಸಹ ಸೇವೆಯನ್ನು ಪ್ರಾಮಾಣಿಕವಾಗಿ ಸಲ್ಲಿಸಿದ್ದೇನೆ.
ತಮಗೆ ಪ್ರೋತ್ಸಾಹಿಸಿದ ನೆಚ್ಚಿನ ರಾಜಕಾರಣದ ಆದರ್ಶ ಗುಣಗಳ ವ್ಯಕ್ತಿ ಹೆಸರನ್ನು ತಗೊಳ್ಳೋದಾದ್ರೆ ತಾವು ಯಾರ ಹೆಸರನ್ನ ತಗೊಳ್ತೀರಿ ಮತ್ತು ಯಾಕೆ ಅನ್ನುವಂತಹ ವಿಚಾರವನ್ನ ಜನತೆ ಮುಂದೆ ಪ್ರಸ್ತಾಪ ಮಾಡ್ತೀರಿ?
ನಾವು ವಿದ್ಯಾರ್ಥಿ ದಶೆ ಇದ್ದಾಗಲೇ ನಾವು ವಿದ್ಯಾರ್ಥಿಗಳ ಸಂಘಟನೆಗಳಲ್ಲಿ ನಾವು ಕೆಲಸ ಮಾಡ್ತಿದ್ವಿ ಮತ್ತು ವಿದ್ಯಾರ್ಥಿ ಸಂಘಗಳಲ್ಲಿ ಕೆಲಸ ಮಾಡ್ತಾಯಿದ್ವಿ. ಸಹ್ಯಾದ್ರಿ ವಿದ್ಯಾ ಸಹ್ಯಾದ್ರಿ ಕ ವಿಜ್ಞಾನ ಕಾಲೇಜಿನಲ್ಲಿ ವಿದ್ಯಾರ್ಥಿ ಸಂಘದಲ್ಲಿ ಪದಾಧಿಕಾರಿ ಕೆಲಸ ಮಾಡಿದ್ದೇನೆ. ರಾಷ್ಟ್ರೀಯ ಕಾನೂನು ಕಾಲೇಜಿನ ವಿದ್ಯಾರ್ಥಿ ಸಂಘದಲ್ಲಿ ಪದಾಧಿಕಾರಿ ಕೆಲಸ ಮಾಡಿದ್ದೇನೆ. ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಸೆನೆಟ್ ಸದಸ್ಯನಾಗಿ ಕೆಲಸ ಮಾ ವಿದ್ಯಾರ್ಥಿ ದಶೆಯಲ್ಲಿ ಕೆಲಸ ಮಾಡಿದ್ದೇನೆ. ನನಗೆ ರಾಜಕೀಯವಾಗಿ ಭಾಳ ಇಷ್ಟಪಡುವ ವ್ಯಕ್ತಿ ಅಂದರೆ ನಮ್ಮ ಶಿವಮೊಗ್ಗ ಜಿಲ್ಲೆಯ ಮಾಜಿ ಮುಖ್ಯಮಂತ್ರಿಗಳಾದ ಜೆ ಎಚ್ ಪಟೇಲ್ರವರು. ಕಾರಣ ಅಂದರೆ ಅವರು ಅವರ ವೈಚಾರಿಕತೆ, ಅವರ ಬುದ್ಧಿವಂತಿಕೆ ಮತ್ತು ಅವರು ಮಾತನಾಡುವಂಥ ಶೈಲಿ ಮತ್ತು ವಿದ್ಯಾರ್ಥಿ ಮುಖಂಡರನ್ನ ಗುರುತಿಸುವಂಥ ಶೈಲಿ ಭಾಳ ನಮಗೆ ಇಷ್ಟವಾಗಿತ್ತು.
ಯಾವುದೇ ಕ್ಷೇತ್ರ ಆಗಿರಲಿ, ಆ ಒಂದು ಕ್ಷೇತ್ರ ಅಭಿವೃದ್ಧಿ ಅಥವಾ ಬೆಳವಣಿಗೆ ಕಾಣಬೇಕು ಅಂದ್ರೆ ಆ ಕ್ಷೇತ್ರದ ಶಿಕ್ಷಣ, ಶಾಲೆಗಳು, ಸ್ವಚ್ಛತೆ ಅನ್ನೋದು ಬಹಳ ಅತಿ ಮುಖ್ಯ ಪಾತ್ರ ವಹಿಸುತ್ತೆ.
ಭದ್ರಾವತಿ ಶೈಕ್ಷಣಿಕ ಬಗ್ಗೆ ಮಾತಾಡಕೊಟ್ರೆ ವಿ ಎಸ್ ಎಲ್ ಕಾರ್ಖಾನೆಗೆ ಸೇರಿರುವಂಥ ಪಾಲಿಟೆಕ್ನಿಕ್ಕನ್ನು ಅಪ್ಗ್ರೇಡ್ ಮಾಡಿ ಅದನ್ನು ಬಿ ಇ ಕಾಲೇಜ್ ಮಾಡಬೇಕು ಅಂತೇಳಿ, ಬಿ ಇ ಕಾಲೇಜ್ ತರಬೇಕು ಅಂತೇಳಿ ಹೋರಾಟವನ್ನು ಮಾಡಿದ್ವಿ. ನಮ್ಮ ಶಿವಮೊಗ್ಗದವರೇ ಆದ ಡಿ ಎಸ್ ಶಂಕರಮೂರ್ತಿ ಅವರ ಕಾಲದಲ್ಲಿ ಇಲ್ಲಿಗೆ ಇಂಜಿನಿಯರಿಂಗ್ ಕಾಲೇಜನ್ನ ಮಾಡಬೇಕು ಅಂತೇಳಿ ಹೋರಾಟ ಮಾಡಿತ್ತು. ಅದಕ್ಕೆಲ್ಲ ಪ್ರಕ್ರಿಯೆಗಳನ್ನು ಮಾಡಿದ್ರು. ಆದರೆ ನಮ್ಮ ಭದ್ರಾವತಿಯ ಪ್ರತಿನಿಧಿಗಳು ಆ ಘಟ್ಟ ಆ ಸಂದರ್ಭದಲ್ಲಿ ಒತ್ತಾಸೆ ಮಾಡಿದರೆ ಈ ಭದ್ರಾವತಿಗೆ ಇಂಜಿನಿಯರಿಂಗ್ ಕಾಲೇಜ್ ಬರ್ತಿತ್ತು. ಆದರೆ ಅದಾಗಲಿಲ್ಲ. ಯು ಎಸ್ ಎಲ್ ಮತ್ತು ಎಂ ಪಿ ಎಂ ಕಾರ್ಖಾನೆಗಳು ಮುಚ್ಚೋದ್ಮೇಲೆ ಭದ್ರಾವತಿಯ ಜನರ ಸ್ಥಿತಿ ಭಾಳ ಹಾಳಾಯಿತು. ಮತ್ತು ಎಂ ಪಿ ಎಂ ಕಾರ್ಖಾನೆಯನ್ನು ಉಳಿಸೋ ನಿಟ್ಟಲ್ಲಿ ಹಲವಾರು ಹೋರಾಟ ನಡೆಯಿತು. ನನ್ನ ವೈಯಕ್ತಿಕವಾಗಿ ಹೋರಾಟ ಮಾಡಬೇಕು ಅಂತ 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 ಹೇಳಿದರೆ ಎಂ ಪಿ ಎಂ ಕಾರ್ಖಾನೆಯನ್ನು ಖಾಸಗೀಕರಣ ಮಾಡೋಕ್ಕೆ ಹೊರಟರು. ಅದಕ್ಕೆ ರಾಜಕೀಯ ವ್ಯಕ್ತಿಗಳನ್ನು ಪ್ರೆಸಿಡೆಂಟ್ ಮಾಡೋಕ್ಕೆ ಹೊರಟಾಗ ನಾವು ಇಡೀ general body of the M P ಎಮ್ಗೆ ನಾನು ಸ್ಟೇ ತೊಗೊಬಂದೆ, ಕೋರ್ಟಲ್ಲಿ ಕೇಸ್ ಹಾಕಿ ಸ್ಟೇ ತೊಗೊಬಂದೆ. ಆಗ ಆಗಿನ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣರವರಿಗೆ ನಾವು ಅಪ್ರೋಚ್ ಮಾಡಿ ಎಂ ಪಿ ಎಂ ಕಾರ್ಖಾನೆಗೆ ಬಂಡವಾಳ ಹೂಡಬೇಕು, ಅಭಿವೃದ್ಧಿಪಡಿಸಬೇಕು ಅಂತೇಳಿ ಹೋರಾಟವನ್ನು ಮಾಡಿ ಮಾಡಿದ್ದು. ನಾನು ವೈಯಕ್ತಿಕವಾಗಿ ಹೋರಾಟವನ್ನು ಮಾಡಿದ್ದೇನೆ.
ಸಾವಿರದ ಒಂಬೈನೂರ ತೊಂಬತ್ತರ ಪೂರ್ವದ ರಾಜಕೀಯಕ್ಕೂ ಹಾಗೂ ನಂತರದ ಈಗಿನ ರಾಜಕೀಯಕ್ಕೂ ವ್ಯತ್ಯಾಸ ತಿಳಿಸ್ಲಿಕ್ಕೆ ಇಷ್ಟಪಟ್ಟರೆ ಭದ್ರಾವತಿ ಕ್ಷೇತ್ರದ ಜನತೆಗೆ ತಾವೇನು ಮಾಹಿತಿಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಸಾವಿರದ ಒಂಬೈನೂರ ತೊಂಬತ್ತರ ಹಿಂಭಾಗದಲ್ಲಿ ಇಷ್ಟು ಭ್ರಷ್ಟಾಚಾರ ಇರ್ತಿರ್ಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತರ ಹಿಂದೆಯಲ್ಲಿ ಜನಪ್ರತಿನಿಧಿಗಳು ತಾವು ಮಾಡುವ ಕೆಲಸಗಳೇ ಕೆಲಸಗಳೇ ತಮ್ಮ ಸಾಕ್ಷಿ ಗುಡ್ಡೆ ಆಗಬೇಕು ಅಂತೇಳಿ ಕ ಮಾಡ್ತಾಯಿದ್ರು. ಆದರೆ ಈಗಿನ ಕಾಲಘಟ್ಟದಲ್ಲಿ ಬರೀ ಭ್ರಷ್ಟಾಚಾರ ಮಾಡುವಂಥ ಕಾರ್ಯಕ್ರಮ, ಬರೀ ಅಕ್ರಮ ದಂಧೆಗಳು ಮಾಡುವಂಥ ಕಾರ್ಯಕ್ರಮಗಳು ಮತ್ತು ಆ ಅಕ್ರಮ ದಂಧೆಗಳನ್ನು ಮಾಡಲಿಕ್ಕೆ ಪ್ರೋತ್ಸಾಹ ಮಾಡುವಂಥ ಜನಪ್ರತಿನಿಧಿಗಳು ನಮ್ಮ ನಡುವೆಗಳಿದ್ದಾರೆ. ದುಡ್ಡು ಕೊಟ್ಟು ಚುನಾವಣೆ ಗೆಲ್ಲುವಂಥ ಕಾರ್ಯಕ್ರಮ ನಡೀತಾ ಇದೆ. ದುಡ್ಡು ಕೊಡಬೇಕಾದ್ರೆ ಭ್ರಷ್ಟಾಚಾರ ಮಾಡಬೇಕು, ದುಡ್ಡು ಕೊಡಬೇಕಾದ್ರೆ ಅಕ್ರಮ ದಂಧೆಗಳನ್ನು ಮಾಡಬೇಕು. ಅದರಿಂದ ಶೇಖರಿಸುವ ದುಡ್ಡನ್ನು ಜನರಿಗೆ ಚೆಲ್ಲಿ ಇವತ್ತು ಚುನಾವಣೆ ಮಾಡಬೇಕಾಗಿದೆ. ಇವತ್ತು ಸಜ್ಜನರ ಕಾಲೇ ಇಲ್ಲ. ಸಜ್ಜನರೇನಾದರೂ ನಾನು ಆ ಥರ ಇವತ್ತು ಏನಾದರೂ ಮಹಾತ್ಮ ಗಾಂಧೀಜಿ ಬಂದು ಚುನಾವಣೆ ನಿಂತರೂ ಸೋಲ್ಸ್ಬಿಡ್ತಾರೆ. ಇವತ್ತು ಈ ದೇಶಕ್ಕೆ ಸಂವಿಧಾನ ಕೊಟ್ಟಂಥ ಬಿ ಆರ್ ಅಂಬೇಡ್ಕರ್ನ ಸೋಲ್ಸಂಥ ಸಮಾಜದ ನಡುವೆ ಇದ್ದೀವಿ. ಭದ್ರಾವತಿ ಅಭಿವೃದ್ಧಿ ಬಗ್ಗೆ ನೀವು ಹೇಳ್ತೀರಿ, ಭದ್ರಾವತಿ ಅಭಿವೃದ್ಧಿ ಬಗ್ಗೆ ಝೀರೋ ಆಗ್ಬಿಟ್ಟಿದೆ. ನೀವು ನೋಡಿ, ಎಲ್ಲೂ ಸಹ ಭದ್ರಾವತಿ ಹೇಳ್ಕೊಳ್ಳುವಂಥ ಯಾವುದೇ ಸಾಕ್ಷಿ ಗುಡ್ಡೆಗಳು ಈ ಭದ್ರಾವತಿ ಇಪ್ಪತ್ತು ವರ್ಷಗಳು ನಡೆದಿಲ್ಲ. ಅರಣ್ಯ ಭೂಮಿ, ಕಂದಾಯ ಭೂಮಿ ಅಂತೇಳಿ ಜಂಟಿ ಸರ್ವೆ ಮಾಡದೆ ಇವತ್ತು ಭದ್ರಾವತಿ ತಾಲೂಕಿನ ಗ್ರಾಮಾಂತರದ ಎಲ್ಲ ರೈತರನ್ನ ಒಕ್ಕಲೆಬ್ಬಿಸುವಂತ ನಡೀತಾ ಇದೆ. ಇದ್ರ ಬಗ್ಗೆ ನಮ್ಮ ಭದ್ರಾವತಿ ಪ್ರತಿನಿಧಿಗಳು ಒಬ್ಬರು ಮಾತಾಡ್ತಾ ಇಲ್ಲ. ಈ ಭದ್ರ ಭದ್ರಾವತಿ ಪ್ರತಿನಿಧಿಗಳು ಅಸೆಂಬ್ಲಿಲೂ ಮಾತಾಡ್ತಾ ಇಲ್ಲ. ಇವತ್ತು ರೈತರ ಬದುಕು ಬೀದಿಲಿ ಬರ್ತಾ ಇದೆ. ರೈತರು ಏನು ಭೂಮಿ ಜಮೀನು ನಂಬ್ಕೊಂಡಿದ್ದಾರೋ ಅವ್ರ ಬದುಕು ಬೀದಿಗೆ ಬಂದ್ರೆ ಅವ್ರ ಸಂಸಾರ ವಿಷ ಕುಡಿತಾರೆ. ಇದ್ರ ಬಗ್ಗೆ ಯಾವ್ದು ಕಾಳಜಿ ಇಲ್ಲ. ಇದ್ರ ಕಾಳಜಿ ಯಾರು ಮಾಡಬೇಕು? ಭದ್ರಾವತಿಯ ಜನಪ್ರತಿನಿಧಿಗಳು ಎಲ್ಲಿ ಮಾಡ್ಬೇಕು ಮಾತಾಡಬೇಕು? ಅಸೆಂಬ್ಲಿ ಮಾತಾಡಬೇಕು. ಅಸೆಂಬ್ಲಿಲಿ ಮಾತನಾಡಿ ಅರಣ್ಯ ಇಲಾಖೆಯಿಂದ ಆಗುತ್ತಿರುವ ರೈತರ ಕಿರುಕುಳವನ್ನು ತಪ್ಪಿಸುವಂಥ ಕೆಲಸವನ್ನು ಮಾಡಬೇಕು. ಮಾಡ್ತಾ ಇಲ್ಲ. ಬಹುಶಃ ರೈತರಿಗೆ ಹಾಕುವ ಕಿರುಕುಳವನ್ನು ಮಾತಾಡಿದ್ದು ಒಬ್ಬರೇ ಈ ಇಡೀ ಜಿಲ್ಲೆಯಲ್ಲಿ, ಶಾರದಾ ಪೂರ್ನಾಯಕ್ ಒಬ್ಬರೇ. ಅಸೆಂಬ್ಲಿ ಕಳೆದ ಬಾರಿ ಕಳೆದ ಅಸೆಂಬ್ಲಿಯಲ್ಲಿ ಮಾತಾಡಿದ್ದು ಶಾರದಾ ಪೂರ್ನಾಯಕ್ ಒಬ್ಬರೇ. ರೈತರ ಬಗ್ಗೆ ಆಗಿರುವಂಥ ಸಮಸ್ಯೆಯನ್ನ ರೈತರಿಗೆ ಒಕ್ಕಲೆಬ್ಬಿಸುವ ಸಮಸ್ಯೆ ಒಬ್ಬರೇ ಮಾಡಿದ್ರು, ಇನ್ಯಾರೂ ಮಾತಾಡಲೇ ಇಲ್ಲ.
ಸರ್, ನಮ್ಮ ಸುತ್ತ ವಾಹಿನಿ ಮುಖೇನ ಭದ್ರಾವತಿ ಕ್ಷೇತ್ರದ ಕಟ್ಟ ಕಡೆಯ ವ್ಯಕ್ತಿಗೂ ಸಹ ತಾವು ಹೇಳೋದಾದ್ರೂ ಏನು ಸರ್, ಕೇಳೋದಾದ್ರೂ ಏನು?
ಭದ್ರಾವತಿ ಒಳಗೊಂಡಂತೆ ರಾಜ್ಯದ ಉದ್ದಗಲಕ್ಕೂ ಹೇಳುವುದು ವಿಚಾರ ಏನಂದರೆ, ಸಂವಿಧಾನದ ಆಶಯ ಆರ್ಟಿಕಲ್ ಇನ್ನೂರ ನಲವತ್ತೆರಡು ಇನ್ನೂರ ನಲವತ್ತ್ಮೂರು ಅಡಿಯಲ್ಲಿ ಸಂಘ ಸಂಸ್ಥೆಗಳ ಅಧಿಕಾರ ಮುಗಿದು ಆರು ತಿಂಗಳ ಒಳಗಾಗಿ ಚುನಾವಣೆ ಮಾಡಬೇಕು ಅಂತ ಹೇಳುತ್ತೆ. ಆದರೆ ಈ ರಾಜ್ಯದಲ್ಲಿ ಆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಧಿಕಾರ ಮುಗಿದು ನಾಲ್ಕು ವರ್ಷ ಮೇಲ್ಪಟ್ಟಾಗಿದೆ. ಇವತ್ತು ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ಸಂವಿಧಾನ ಉಳಿಸಿ ಅಂತೇಳಿ ಬುಕ್ ತೋರಿಸುವಂಥ ಈ ಇವತ್ತಿನ ಕಾಲಘಟ್ಟದ ರಾಜಕೀಯ ಕಾಂಗ್ರೆಸ್ ಪಕ್ಷದ ಮುಖಂಡರು ಸಂವಿಧಾನದ ಆಶಯವನ್ನು ಗಾಳಿಗೆ ತೋರಿ ಇವತ್ತುವರೆಗೂ ಚುನಾವಣೆ ಮಾಡಿಲ್ಲ. ಸಂವಿಧಾನಕ್ಕೆ ಗೌರವ ಕೊಡ್ತಾ ಇಲ್ಲ. ಸಂವಿಧಾನದ ಅನುಚ್ಛೇದ ನೂರ ಇನ್ನೂರ ನಲವತ್ತೆರಡು ಇನ್ನೂರ ನಲವತ್ಮೂರರ ಆಶಯವನ್ನು ಮಾಡ್ದಾನೆ ಇವತ್ತು ಗಾಳಿಗೆ ತೂರಿದ್ದಾರೆ. ನಾವು ಸಹ ಜಿಲ್ಲಾ ಪಂಚಾಯಿತಿಯಲ್ಲಿ ಎರಡು ಒಂದು ಬಾರಿ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡಿ ಮತ್ತು ನನ್ನ ಪತ್ನಿ ಜಿಲ್ಲಾ ಪಂಚಾಯತ್ ಸಿಂಗನಮನೆ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಒಂಬತ್ತು ಸಾವಿರ ಓಟ್ ತಗೊಂಡು ಕೇವಲ ನೂರು ಮತಗಳಲ್ಲಿ ನಾವು ಸೋತಿದ್ದೇವೆ ಭದ್ರಾವತಿ ತಾಲೂಕಿನ ಸಿಂಗನಮನೆ ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ. ಹಾಗಾಗಿ ಇವತ್ತು ನಾಲ್ಕು ವರ್ಷ ಆಗಿದೆ, ಒಂದು ಇನ್ನೊಂದು ಟರ್ಮ್ ಮುಗಿಬೇಕಾಗಿತ್ತು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿ. ಆದರೆ ಆಳುವಂಥ ಸರ್ಕಾರಕ್ಕೆ ಅಧಿಕಾರ ವಿಕೇಂದ್ರೀಕರಣ ಮಾಡುವಂಥ ಆಶಯ ಇವತ್ತು ಇಲ್ಲ. ಹಾಗಾಗಿ ಅವ್ರು ಚುನಾವಣೆ ಮಾಡ್ತಾ ಇಲ್ಲ. ಉಚ್ಚ ಹೈಕೋರ್ಟ್ನವರು, ಉಚ್ಚ ನ್ಯಾಯಾಲಯವರು ಛೀಮಾರಿ ಹಾಕಿ ದಂಡ ಹಾಕಿದ್ರೂ ಸಹ ಇವತ್ತು ಚುನಾವಣೆ ಮಾಡ್ಲಿಕ್ಕೆ ಸರಿ ಇಲ್ಲ. ಅದಕ್ಕೆ ವಾಮ ಮಾರ್ಗ ಏನಂತ ಕರ್ನಾಟಕ ಪಂಚಾಯತ್ ಆಕ್ಟ್ ಕಾಲಂ ನೂರ ಆರನ್ನು ತಿದ್ದುಪಡಿ ಮಾಡತಕ್ಕಂಥದ್ದು, ಚುನಾವಣಾ ಆಯೋಗದ ಅಧಿಕಾರವನ್ನು ಮಡುಗು ಮೊಟಕುಗೊಳಿಸ್ತಕ್ಕಂಥದ್ದು, ನಮ್ಮ ಮೀಸಲಾತಿ ಸರಿ ಮಾಡಿ ಮೀಸಲಾತಿಯನ್ನು ಸರಿ ಮಾಡ್ತೀವಿ, ಕ್ಷೇತ್ರ ವಿಂಗಡಣೆ ಮಾಡ್ತೀವಿ ಅಂತೇಳಿ ಕೋರ್ಟ್ಗೆ ಮಿಸ್ಲೈಡ್ ಮಾಡೋದು, ಇವೆಲ್ಲವನ್ನೂ ಸಹ ಮಾಡ್ತಿದ್ದಾರೆ. ಜನರು ಅದರೆಲ್ಲವೂ ಸಹ ಗ್ರಹಿಸ್ತಾ ಇದ್ದಾರೆ, ಜನರಿಗೆ ಅರ್ಥ ಆಗ್ತಾ ಇದೆ. ಆದರೆ ಮಾತನಾಡುವಂಥ ಕಾಲಘಟ್ಟ ಇನ್ನೂ ಬಂದಿಲ್ಲ ಅಂತೇಳಿ ವೆಯ್ಟ್ ಮಾಡ್ತಾ ಇದ್ದಾರೆ. ಇವತ್ತು ರಾಜ್ಯದ ಉದ್ದಗಲಕ್ಕೂ ಎಲ್ಲಿ ನೋಡಿದ್ರು ಹಗರಣ, ಎಲ್ಲಿ ನೋಡಿದ್ರು ಹಗರಣ. ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣವನ್ನು ಲೂಟಿ ಮಾಡಿದ್ರು, ವಾಲ್ಮೀಕಿ ಹಣವನ್ನು ಲೂಟಿ ಮಾಡಿದ್ರು. ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಅಂಗಡಿಗೆ ಇರುವಂಥ ರಿಸರ್ವ್ ಫಂಡ್ಸ್ ಹತ್ತು ಲಕ್ಷ ಕೋಟಿಯನ್ನು ಇವತ್ತು ಲೂಟಿ ಮಾಡಿದ್ರು. ಗೃಹಲಕ್ಷ್ಮಿ ಹಣ ನೋಡಿದ್ರಿ, ಮೊನ್ನೆಲ್ಲ ಅಸೆಂಬ್ಲಿ ನೋಡಿದ್ರಿ, ಐದು ಸಾವಿರ ಕೋಟಿ ಫೆಬ್ರವರಿ ಮಾರ್ಚ್ ಹಣವನ್ನು ಇವತ್ತು ಲೂಟಿ ಮಾಡಿದ್ರು. ಇವತ್ತು ಹೀಗೆಲ್ಲ ಒಟ್ಟು ಇವತ್ತಿನ ಅಧಿಕಾರಾವಧಿಯಲ್ಲಿ ನಾವು ಯಾರ್ಯಾರು ಎಷ್ಟೆಷ್ಟು ದುಡ್ಡು ಮಾಡಬೇಕು ಅಂತ ಹೊರಟಿದ್ದಾರೆ ಬಿಟ್ಟರೆ ಅಭಿವೃದ್ಧಿ ಇರೋದೇನಿಲ್ಲ. ಹಾಗಾಗಿ ಅಭಿವೃದ್ಧಿಯನ್ನು ನೋಡಿ ಜನರು, ಯುವಕರು ರಾಜಕೀಯವನ್ನು ಆರಿಸ್ಕೊ ಬರುವಂಥ ವ್ಯವಸ್ಥೆಯಲ್ಲಿ ಯುವಕರು ಸಹ ಇವತ್ತು ನಮ್ಮ ಕಣ್ ನಮ್ಮ ಕಣ್ಮುಂದೆ ಇಲ್ಲ. ಹಾಗಾಗಿ ಇವತ್ತೇನಾದರೂ ಆಳುವಂಥ ಜನಪ್ರತಿನಿಧಿಗಳು ತಮ್ಮ ಅಧಿಕಾರ ಅವಧಿಯಲ್ಲಿ ತಾವು ಮಾಡಿರುವ ಕೆಲಸಗಳು ಅವರ ಹೆಸರು ಹೇಳುವಂಥ ಬುನಾದಿ ಆಗಬೇಕು.
ನಾವು ಕೇಳಿದ್ರಲ್ಲ ವೀಕ್ಷಕರೇ, ವೃತ್ತಿಯಲ್ಲಿ ವಕೀಲರಾಗಿ ಸೇವೆಯನ್ನ ಸಲ್ಲಿಸುತ್ತಿರುವಂತಹ ಹಾಗೂ ಇದೇ ಒಂದು ಭದ್ರಾವತಿ ಕ್ಷೇತ್ರದ ಜೆಡಿಎಸ್ ಪಕ್ಷದ ಮುಖಂಡರಾಗಿರುವಂತಹ ಸನ್ಮಾನ್ಯ ಶ್ರೀ ಟಿ. ಚಂದ್ರೇಗೌಡರು ಆಡಿರ್ತಕ್ಕಂತಹ ಮಾತುಗಳನ್ನು, ಇಂತಹ ರಾಜಕಾರಣಿಗಳು ತಮ್ಮ ವೈಯಕ್ತಿಕ ಜೀವನವನ್ನು ಸಹ ಮರೆತು ರಾಜಕೀಯಕ್ಕೆ ಬಂದು ಸಮಾಜ ಸೇವೆಯನ್ನ ಮಾಡ್ತಾ ಇರ್ತಾರೆ ವೀಕ್ಷಕರೇ. ಇಂಥವರನ್ನ ಗುರುತಿಸಿ ತಮ್ಮ ಮುಂದೆ ಇಟ್ಟಿದ್ದೇವೆ. ನೆನಪಿರಲಿ ವೀಕ್ಷಕರೇ, ಆಯ್ಕೆಯು ನಿಮ್ಮದೇ, ನಿರ್ಧಾರವು ನಿಮ್ಮದೇ, ಭರವಸೆ ಮಾತ್ರ ನಮ್ಮದು ಅಂತ ಹೇಳ್ತಾ ಮತ್ತು ಚುನಾವಣಾ ಸಂದರ್ಭಗಳಲ್ಲಿ ತಪ್ಪದೆ ಓಟನ್ನ ಮಾಡಿ ನಿಮ್ಮ ಹಕ್ಕನ್ನ ದಯಮಾಡಿ ಚಲಾಯಿಸಿ. ಜೈ ಹಿಂದ್, ನಮಸ್ಕಾರ.